Welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಬೇರೆ ರೀತಿಯ ಚಿತ್ರಾನ್ನ ತೋರಿಸ್ತಿದ್ದೀನಿ. ಇದರ ಹೆಸರು ದಮ್ ಚಿತ್ರಾನ್ನ. ಇದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು 2 ಕಪ್ಪಷ್ಟು ಅಕ್ಕಿ ನೆನೆ ಹಾಕಿದ್ದೀನಿ. ಆಮೇಲೆ ನೋಡಿ, ಸಣ್ಣಾಗಿ ಉಳ್ಳಾಗಡ್ಡಿ ಹೆಚ್ಕೊಂಡಿಟ್ಟಿದ್ದೀನಲ್ಲ, ದೊಡ್ಡದೊಂದು ಉಳ್ಳಾಗಡ್ಡಿ ಹೆಚ್ಚಬೇಕು, ಸಣ್ಣ ಇದ್ದರೆ 2 ತೊಗೋರಿ. ಆಮೇಲೆ ಒಂದಷ್ಟು ಕೊಬ್ಬರಿ ತುರಿಬೇಕು, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಇದು ಜಿಂಜರ್ದು ಪೇಸ್ಟು, ಆಮೇಲೆ ಪುದೀನದ್ದು ಪೇಸ್ಟು, ಇಷ್ಟೆಲ್ಲ ಹಾಕಿಬಿಟ್ಟು ಅದನ್ನ ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊತ ಹೋಗ್ತೀನಿ. ನೀವು ಪೂರ್ತಿ ವಿಡಿಯೋ ಪ್ಲೀಸ್ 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 ನೋಡಿರಿ. ನೋಡಿ, ನಾನು ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿ, ಸ್ವಲ್ಪ ಜಿಂಜರ್ ಪೇಸ್ಟು, ಸ್ವಲ್ಪ ಪುದೀನ ಪೇಸ್ಟು ಹಾಕಿಬಿಟ್ಟು ಇದನ್ನು ರುಬ್ಕೋತಾ ಇದ್ದೀನಿ. ನಾನೀಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಎಣ್ಣೆ ಕಾಯ್ದಿದೆ, ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಇವು ಚಟಪಟ ಅನ್ನಬೇಕು. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅದ್ರ ಬದಲಿಗೆ ನಾನು ಕಡಲೆ ಬೀಜ ಅಂದರೆ ಶೇಂಗಾ ಹಾಕ್ತಾಯಿದ್ದೀನಿ. ಉಳ್ಳಾಗಡ್ಡಿ ಜಾಸ್ತಿ ಪ್ರಮಾಣದಾಗೆ ಇರ್ಬೇಕು ಇದಕ್ಕೆ. ಸಣ್ಣಗೆ ಹಾಕ್ಬಿಟ್ಟು ಚೆನ್ನಾಗಿ ತಾಳಿಸ್ಬೇಕು ಅದನ್ನು. ನೋಡಿ, ಈಗ ಅರ್ಶಿಣ ಪುಡಿ ಹಾಕಿದ್ದೀನಿ, ಅದಕ್ಕೆ ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಈ ಕರಿಬೇವು ಇದ್ರ ಮೇಲೊಳಗೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಹಿಂಗೂ ಪೂರ್ತಿ ಒಂದು ಸ್ವಲ್ಪ ಬೇಯಬೇಕು ಅದು. ಇದ್ರೊಳಗೆ ಹಾಗೆ ಬಾಯಿ ಮುಚ್ಚಂಗೆ ಇದು ಮಾಡೋಂಗಿಲ್ಲ ಅದನ್ನು. ಕುಕ್ಕರ್ಗೆ ಸಿಟಿ ವಿಸಲ್ ಹೊಡ್ಸಂಗಿಲ್ಲ ಇದಕ್ಕೆ, ಇದ್ರೊಳಗೆ ಬೇಯಬೇಕದು. ಆಮೇಲೆ ಸ್ವಲ್ಪ ಕೊನೆಗೆ ಬಂದಾಗ ಅದಕ್ಕೊಂದಿಷ್ಟು ನಿಂಬೆಹಣ್ಣು ಹಾಕಿ ವಿಸಲ್ ಹಾಕಿ ಇದು ಮಾಡೋದು. ಉಗಿ ಬರ್ಲಿಕ್ಕೆ ಹತ್ತದಲ್ಲ, ಅವಾಗ ತೋರಿಸ್ತೀನಿ ನಾ ಹೆಂಗೆ ಮಾಡೋದು ಅನ್ನೋದು. ಇದು ನೋಡಿ, ಕುದಿಲಿಕ್ಕೆ ಹತ್ತದಲ್ಲ, ಈಗ ಇದಕ್ಕೆ ಅಕ್ಕಿ ಹಾಕ್ತಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಅಕ್ಕಿ. ಇದನ್ನು ಇದು ಕುದಿಬೇಕು. ಈಗ. ಏನು ಆಗ್ಬೇಕಂದ್ರೆ ವಿಸಲ್ ಗಿಸಲ್ ಹಾಕಂಗಿಲ್ಲ. ಇದ್ರ ನೋಡಿ, ಕುದೀತಾ ಇದೆ, ಇದು ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಗಿಪ್ಪು ಎಲ್ಲ ಕರೆಕ್ಟಾಗಿದೆ. ಸ್ವಲ್ಪ ನಿಂಬೆಹಣ್ಣು ರಸನೂ ಹಾಕಿದ್ದೀನಲ್ಲ, ಇದು ಸ್ವಲ್ಪ ಬೇಯಬೇಕು ಇನ್ನು. ಬೇಯಲಿ ಅದು ಪೂರ್ತಿ ಬೆಂದಿದ್ದ ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಉಗಿ ಬರ್ತದೆ ನೋಡಿ, ಉಗಿ ಬರೋದು ನಿಮ್ಗೆ ಕಾಣಿಸ್ತಿರ್ಬೋದು. ಉಗಿ ಬರ್ಲಿಕ್ಕೆ ಈಗ. ಈಗೇನು ಮಾಡ್ತೀನಿ ನಾ, ಇದಕ್ಕೆ ಲಿಡ್ ಹಾಕಿ ಇಟ್ಬಿಡ್ತೀನಿ. ಈಗ ನೋಡಿ, ದಮ್ ಚಿತ್ರಾನ್ನ ರೆಡಿಯಾಗಿದೆ. ತುಂಬ ರುಚಿ ಆಗ್ತದೆ, ಟೇಸ್ಟು ಭಾಳ ಚಲೋ ಆಗ್ಯದ. ಇದ್ರ ಜೋಡಿ ಒಂದು ರಾಯ್ತ, ಒಂದು ಪಾಪಡು, ಒಂದು ಸ್ವಲ್ಪ ಉಪ್ಪಿನಕಾಯಿ, ಚಟ್ನಿ ಪುಡಿ ಇಷ್ಟಿದ್ರೆ ಸಾಕು. ನೋಡಿ, ನೀವು ಈ ಥರ ದಮ್ ಬಿರಿಯಾನಿ, ದಮ್ ಸಾರಿ ದಮ್ ಚಿತ್ರಾನ್ನ.